ನಮಸ್ತೆ ಸ್ನೇಹಿತರೆ, ಯಶಸ್ವಿ ಮ್ಯಾನೇಜರ್ಗಳಾಗಲು Swami VIVEKANANDರ ವಿಜಯಿ ಸೂತ್ರಗಳು ಎಂಬ ಪುಸ್ತಕದ ಪ್ರಸ್ತಾವನೆಯನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮ್ಮ ವಿಠಲ್ ಹುಕ್ಕೇರಿ. ಮನುಷ್ಯನ ಎಂದ ಮೇಲೆ ನಾವು ಏನನ್ನು ಮಾಡಬಲ್ಲೆವು ಮತ್ತು ಏನನ್ನು ಮಾಡಲು ಸಾಧ್ಯವಿದೆ ಎಂಬುದನ್ನು ಈ ಪ್ರಸ್ತಾವನೆಯಲ್ಲಿ ಕೊಟ್ಟಿರ್ತಾರೆ. ಒಂದು ಯಾವುದೇ ರೀತಿಯ ಕೆಲಸ ಆಗಬೇಕಾದರೆ ನಾಲ್ಕು ರೀತಿಯ ವ್ಯಕ್ತಿಗಳನ್ನು ನಾವು ನೋಡಬಹುದು. ನಾಲ್ಕು ಗುಂಪುಗಳನ್ನಾಗಿ ಈ ಪುಸ್ತಕದಲ್ಲಿ ವಿಂಗಡಣೆಯನ್ನು ಮಾಡಿದ್ದಾರೆ. ಒಂದು, ಅಲ್ಪಬದ್ಧತೆ ಮತ್ತು ಅಲ್ಪನಿಷ್ಠೆ ಇರುವಂತಹ ವ್ಯಕ್ತಿಗಳು. ಎರಡನೆಯದು ಅಧಿಕ ನಿಷ್ಠೆ ಮತ್ತು ಅಲ್ಪಬದ್ಧತೆ ಇರುವ ವ್ಯಕ್ತಿಗಳು. ಮೂರನೆಯದು ಅಲ್ಪನಿಷ್ಠೆ ಮತ್ತು ಅಧಿಕ ಬದ್ಧತೆ. ನಾಲ್ಕನೆಯದು ಅಧಿಕ ನಿಷ್ಠೆ ಮತ್ತು ಅಧಿಕ ಬದ್ಧತೆ ಇರುವಂತಹ ಜನರು. ಸ್ನೇಹಿತರೆ, ಈ ನಾಲ್ಕು ರೀತಿಯ ವ್ಯಕ್ತಿಗಳ ಕಾಯಕವನ್ನು ನೋಡುವ ಬದಲು ಮೊದಲಿಗೆ ನಾವು ಕಾರ್ಯಬದ್ಧತೆ ಮತ್ತು ಕಾಯಕ ನಿಷ್ಠೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಕಾರ್ಯಬದ್ಧತೆ ಎಂದರೆ ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡಲು ಬೇಕಾದಂತಹ ಪ್ರತಿಭೆ ಆಗಿರ್ತದೆ, ಅರಿವು ಆಗಿರ್ತದೆ ಮತ್ತು ಸೂಕ್ತವಾದಂತಹ ಸೂಕ್ಷ್ಮ ದೃಷ್ಟಿಕೋನವನ್ನೇ ನಾವು ಬದ್ಧತೆ ಎಂದು ಕರೆಯಬಹುದಾಗಿದೆ. ಕಾಯಕ ನಿಷ್ಠೆ ಎಂದರೆ ನಾವು ನಮ್ಮ ಗುರಿಯನ್ನು ಮುಟ್ಟಲು ಸಾಧಿಸುವಲ್ಲಿ, ನಮ್ಮ ಗುರಿಯನ್ನು ಸಾಧಿಸುವಲ್ಲಿ ಕುಶಲತೆ ಮತ್ತು ನಮ್ಮ ಮನೋಧರ್ಮ ಹೇಗಿರುತ್ತದೆ ಎಂಬುದನ್ನು ನಾವು ಕಾಯಕ ನಿಷ್ಠೆ ಅಂತ ಹೇಳಬಹುದು. ನಾವು ನಮ್ಮ ಕಾರ್ಯಕ್ಕೆ, ನಮ್ಮ ಕೆಲಸಗಳಿಗೆ ನಾವು ನಾವು ಎಷ್ಟನ್ನು ನಾವು ಗಮನ ಕೊಡುತ್ತೇವೆ, ಗುರಿಯನ್ನು ಸಾಧಿಸುವಲ್ಲಿ ನಮ್ಮ ದೃಢತೆ ಎಷ್ಟು ಎಂಬುದನ್ನು ಈ ಕಾಯಕ ನಿಷ್ಠೆಯು ಹೇಳುತ್ತದೆ. ಈಗ ನಾವು ನಾಲ್ಕು ರೀತಿಯ ವ್ಯಕ್ತಿಗಳನ್ನು ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಹೇಳಿದಂತೆ ಅಲ್ಪನಿಷ್ಠೆ ಮತ್ತು ಅಲ್ಪ ಬದ್ಧತೆ ಇರುವ ವ್ಯಕ್ತಿಗಳು. ಸ್ನೇಹಿತರೆ, ನಿಷ್ಠೆ ಎಂದರೆ ಏನು ಮತ್ತು ಬದ್ಧತೆ ಎಂದರೆ ಏನು ಎಂಬುದನ್ನು ನಾವು ಮೊದಲಿಗೆ ತಿಳಿದುಕೊಳ್ಳಬೇಕಾಗುತ್ತದೆ. ಬದ್ಧತೆ ಎಂದರೆ ನಾವು ಯಾವುದೇ ಕೆಲಸವನ್ನು ಮಾಡಲು ಬೇಕಾದಂತಹ ಸಾಮರ್ಥ್ಯ, ನಿಷ್ಠೆ ಅಂತಂದರೆ ನಾವು ಆ ಕೆಲಸದ ಮೇಲೆ ಎಷ್ಟು ಆಸಕ್ತಿಯನ್ನು ಹೊಂದಿದ್ದೇವೆ ಎಂಬುದೇ ನಿಷ್ಠೆಯಾಗಿರುತ್ತದೆ ನಿಷ್ಠೆಯಾಗಿರುತ್ತದೆ. ಇದಿಷ್ಟು ಬದ್ಧತೆ ಮತ್ತು ನಿಷ್ಠೆಗೆ ಇರುವಂತಹ ವ್ಯತ್ಯಾಸವಾಗಿದೆ. ಈ ನಾಲ್ಕು ರೀತಿಯ ವ್ಯಕ್ತಿಗಳನ್ನು ಈಗ ನಾವು ನೋಡೋಣ. ಅಲ್ಪನಿಷ್ಠೆ ಮತ್ತು ಅಲ್ಪ ಬದ್ಧತೆ ಇರುವಂತಹ ವ್ಯಕ್ತಿಗಳು ಏನು ಮಾಡುತ್ತಾರೆ ಎಂದರೆ, ಅವರು ಯಾವಾಗಲೂ ಆರಾಮ ಜೀವನವನ್ನು ಮಾಡಲಿಕ್ಕೆ ಬಯಸುತ್ತಿರುತ್ತಾರೆ ಹಾಗೂ ಅವರಿಗೆ ಉತ್ಸಾಹ ಇರುವುದಿಲ್ಲ ಮತ್ತು ಅವರಲ್ಲಿ ಕೆಲಸವನ್ನು ಮಾಡಲು ಮಾನಸಿಕವಾಗಿ ಅಷ್ಟೊಂದು ಕ್ರಿಯಾತ್ಮಕವಾಗಿರ ಇರುವುದಿಲ್ಲ. ಇದು ಈ ಅಲ್ಪನಿಷ್ಠೆ ಮತ್ತು ಅಲ್ಪ ಬದ್ಧತೆ ಇರುವಂತಹ ಇರುವಂತಹ ವ್ಯಕ್ತಿಗಳು. ಇವರು ಎಂದಿಗೂ ತಾವು ಸುಧಾರಿಸುವುದಿಲ್ಲ ಮತ್ತು ತನ್ನ ಜೊತೆ ಇರುವ ಇನ್ನಿತರರನ್ನು ಇವರಿಗೆ ಸುಧಾರಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಅಲ್ಪನಿಷ್ಠೆ ಮತ್ತು ಅಲ್ಪ ಬದ್ಧತೆ ಇರುವ ವ್ಯಕ್ತಿಗಳಿಗೆ ಒಂದು ಉದಾಹರಣೆ ಎಂದರೆ, ಬಣ್ಣವೂ ಇಲ್ಲದ ಹಾಗೂ ಪರಿಮಳವೂ ಇಲ್ಲದ ಹೂವಿನಂತೆ ಇವರ ಸ್ವಭಾವವಿರುತ್ತದೆ. ಆ ಹೂವನ್ನು ತೆಗೆದುಕೊಂಡು ಮಾಡುವುದಾದರೂ ಏನು ಎನ್ನುವಂತೆ ಇವರ ಸ್ವಭಾವವಿರುತ್ತದೆ. ಇಂತಹ ಮನಸ್ಥಿತಿ ನಮ್ಮಲ್ಲಿದ್ದರೆ ನಾವು ಬೇಗ ಎಚ್ಚೆತ್ತುಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತದೆ. ಈಗ ನಾವು ಉನ್ನತ ನಿಷ್ಠೆ ಹಾಗೂ ಅಲ್ಪ ಬದ್ಧತೆ ಇರುವಂತಹ ವ್ಯಕ್ತಿಗಳ ಗುಣಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಈ ಬಗೆಯ ವ್ಯಕ್ತಿಗಳು ಬಹಳಷ್ಟು ಕೆಲಸಗಳನ್ನು ಮಾಡುತ್ತಾರೆ, ನಿಷ್ಠೆಯಿಂದ ದಿನ ಬೆಳಗಾದರೆ ದುಡಿಯುತ್ತಾರೆ. ಆದರೆ ಅವರಿಗೆ ಸಾಮರ್ಥ್ಯದ ಅಭಾವದಿಂದ ಅವರು ಸುಲಭವಾಗಿ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅವರು ಶೀಘ್ರ ವಿಕಾಸವನ್ನು ವಿಕಾಸವನ್ನು ಸಾಧಿಸುವಂತಾಗಲು ಬಹಳ ಕಾಲ ದಕ್ಷ ತರಬೇತಿಯ ಅವಶ್ಯಕತೆ ಅನ್ನುವುದು ಇರುತ್ತದೆ. ಹಾಗೂ ತಮ್ಮ ಅಲ್ಪ ಸಾಮರ್ಥ್ಯದಿಂದ ಅವರು ತಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಉನ್ನತಿಯನ್ನು ಹೊಂದಲಾರರು. ಹಾಗೂ ಒಂದೇ ರೀತಿಯ ಕೆಲಸವನ್ನು ಮಾಡುವುದರಲ್ಲಿ ಅವರು ಸಮರ್ಥರಾಗಿರುತ್ತಾರೆ. ಆದರೆ ಅವರನ್ನು ಸಮೀಪದಿಂದ ನೋಡಿದಾಗ ಅವರಲ್ಲಿ ನಿಷ್ಠೆಯನ್ನು ಗುರುತಿಸಬಹುದು. ಅವರು ಬಣ್ಣವಿಲ್ಲದ ಹೂವಿನಂತೆ, ಆದರೆ ಉತ್ತಮ ಸುಗಂಧ ಕೂಡಿದ ಹೂವಿನ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಮೂರನೆಯದಾಗಿ, ಉನ್ನತ ಬದ್ಧತೆ ಮತ್ತು ಅಲ್ಪ ನಿಷ್ಠೆ ಇರುವ ವ್ಯಕ್ತಿಗಳ ಗುಣಲಕ್ಷಣವೇನೆಂದರೆ, ಇವರು ಬಹಳ ಬುದ್ಧಿವಂತರು ಮತ್ತು ಉತ್ತಮವಾದ ಸಾಮರ್ಥ್ಯವಿರುತ್ತದೆ ಇವರಲ್ಲಿ. ಆದರೆ ಇವರ ನಿಷ್ಠೆ ಇರುವುದು ಆಸಕ್ತಿ ಇರುವುದು ಬೇರೊಂದು ಕೆಲಸದ ಕಡೆಗೆ. ಹೀಗಾಗಿ ಅವರು ಅವರ ಸಾಮರ್ಥ್ಯವನ್ನು ಬೆಳಕಿಗೆ ತಂದರೂ ಸಹಿತ ಅವರು ಅಭಿವೃದ್ಧಿಯನ್ನು ಕಾಣಲಾರರು. ಆದ್ದರಿಂದ ಇವರು ಸುಂದರ ಬಣ್ಣದಿಂದ ಕೂಡಿದ ಪರಿಮಳವಿಲ್ಲದಂಥ ಹೂವಿನಂತೆ ಇವರ ಕಾರ್ಯಸಾಮರ್ಥ್ಯವಾಗಿರ್ತದೆ. ಈಗ ಕೊನೆಯದಾಗಿ ನಾಲ್ಕನೆಯ ವ್ಯಕ್ತಿಗಳ ವ್ಯಕ್ತಿತ್ವವಿರುವ ಜನರ ಬಗ್ಗೆ ನೋಡುವುದಾದರೆ, ಉನ್ನತ ಬದ್ಧತೆ ಮತ್ತು ಉನ್ನತ ನಿಷ್ಠೆ. ಇವರಲ್ಲಿ ಸಾಮರ್ಥ್ಯ ಹಾಗೂ ಆಸಕ್ತಿ ಎನ್ನುವುದು ಉನ್ನತವಾಗಿರುವುದರಿಂದ ಇವರು ಯಾವುದೇ ಕೆಲಸದಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯವಿರುತ್ತದೆ. ಹಾಗಾಗಿ ಇವರು ಸುಂದರ ಸುವಾಸನೆಯುಕ್ತ ಹೂವಿನಂತೆ ಇವರ ಜೀವನವಾಗಿರುತ್ತದೆ. ಸ್ನೇಹಿತರೆ, ಇದಿಷ್ಟು ಯಶಸ್ವಿ ಮ್ಯಾನೇಜರ್ಗಳಾಗಲು Swami VIVEKANANDರ ವಿಜಯ ಸೂತ್ರದ ಪುಸ್ತಕದ ಪ್ರಸ್ತಾವನೆಯಾಗಿರುತ್ತದೆ. ಸ್ನೇಹಿತರೆ, ಈ ವಿಡಿಯೋವು ತಮಗೆ ಸ್ವಲ್ಪ ಗೊಂದಲವನ್ನುಂಟು ಮಾಡಬಹುದು. ಆದರೆ ಸರಿಯಾಗಿ ತಿಳಿದುಕೊಂಡರೆ ಇದರಲ್ಲಿ ಬಹಳಷ್ಟು ಮಹತ್ವವಿದೆ. ಅಂದರೆ ನಾವು ನಮ್ಮ ಕಾಯಕ ನಿಷ್ಠೆ ಎಷ್ಟಿದೆ ಹಾಗೂ ನಮ್ಮ ಕೆಲಸದ ಮೇಲೆ ನಮ್ಮ ಆಸಕ್ತಿ ಎಷ್ಟಿದೆ ಎಂಬುದನ್ನು ಹಾಗೂ ನಾವು ಯಾವ ರೀತಿಯ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಬೇಕು ಎಂಬುದು ಸಹಿತ ಈ ಒಂದು ಅಧ್ಯಾಯದಿಂದ ನಮಗೆ ತಿಳಿದು ಬರ್ತದೆ. ಹಾಗಾಗಿ ಈ ಅಧ್ಯಾಯವು ಬಹಳಷ್ಟು ಪ್ರಮುಖವಾದದ್ದಾಗಿದೆ. ಇದನ್ನು ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಕೇಳಿದರೂ ಸಹಿತ ಒಳ್ಳೆಯದಾಗಿರುತ್ತದೆ. ಆದ್ದರಿಂದ ಸ್ನೇಹಿತರೆ, ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ.